ನಮಸ್ಕಾರ ಸ್ನೇಹಿತರೆ, ರಾಜರಿಗೇನು ಹೇಳಿ, ಜನರು ದುಡ್ಡು, ಅವ್ರನ್ನ ಹೇಳೋರಿಲ್ಲ ಕೇಳೋರಿಲ್ಲ, ಚುನಾವಣೆ ಇಲ್ಲ, ಯುದ್ಧ ಮಾಡು, ತಂದು ಹಾಕು, ಬೇಕಾದಂಗೆ ಖರ್ಚು ಮಾಡು. ರಾಜರು ಚಿನ್ನದ ಸಿಂಹಾಸನ ಮಾಡ್ತಾಯಿದ್ರು, ಚಿನ್ನದ ಟಾಯ್ಲೆಟ್ ಮಾಡಿಸ್ಕೊಳ್ತಾ ಇದ್ರು, ಚಿನ್ನದ ಕತ್ತಿ ಇಟ್ಕೊಳ್ತಾ ಇದ್ರು, ಚಿನ್ನದ ಕಿರೀಟ ಧರಿಸ್ತಾ ಇದ್ರು, ಚಿನ್ನದ ಅಂಗಿ ಚಡ್ಡಿಯಿಂದ ಹಿಡಿದು ಚಿನ್ನದ ಮೇಲಿನ ವಸ್ತ್ರಗಳನ್ನು ಎಲ್ಲ ಧರಿಸ್ತಾ ಇದ್ರು ಅಲ್ವಾ? ಆದರೆ ಕಟ್ಟಡ ಒಂದರ ತುದಿಯಲ್ಲಿ ನೂರಾರು ಕೆಜಿ ಚಿನ್ನದ ದೊಡ್ಡದೊಂದು ಶೇಪ್ ಮಾಡಿ ಕಟ್ಟಡದ ಮೇಲ್ಗಡೆ ಔಟ್ಸೈಡ್ ಇಟ್ಟಂಥ ಒಬ್ಬ ರಾಜನ ಬಗ್ಗೆ ಕೇಳಿದ್ದೀರಾ? ಇಂಥ ಒಂದು ಕ್ರೇಜಿ ವರ್ತನೆ ತೋರಿಸಿದ್ದ ರಾಜ ಮೊಘಲ್ ದೊರೆ Shah Jahan. ಅದು ಎಲ್ಲಿ? Taj Mahal ಮೇಲೆ. Taj Mahal ಮೇಲಿದ್ದಂಥ ಆ ಶೇಪ್ ಏನಿತ್ತು ಚೂಪ್ಗೆ, ಅದನ್ನು ಚಿನ್ನದಲ್ಲಿ ಮಾಡಿಸಿದಂಥ ಮನುಷ್ಯ. 400 ಕೆಜಿಗೂ ಅಧಿಕ ಚಿನ್ನ ಅದೀಗಿಲ್ಲ. ಇದ್ದಕ್ಕಿದ್ದಂತೆ ಅದು ನಾಪತ್ತೆಯಾಯಿತು. ಯಾವಾಗಾಯಿತು? ಯಾರು ನಾಪತ್ತೆ ಮಾಡಿದ್ದು? 400 ಕೆಜಿ ಚಿನ್ನ ಈ ದೇಶದ ಆಸ್ತಿ ಆಗಬೇಕಾಗಿತ್ತು, ಎಲ್ಲಿ ಹೋಯಿತು? ತನ್ನ ಹೆಂಡತಿ ನೆನಪಲ್ಲಿ ಕಟ್ಟಿಸಿದ್ದ Taj Mahal ತಲೆ ಮೇಲೆ ಚಿನ್ನದ ಕಿರೀಟವನ್ನು Shah Jahan ಇಡಿಸಿದ್ದು. 466 ಕೆಜಿ ತೂಕದ ಕಿರೀಟ. ಅಂಥ ಭದ್ರತೆಯ ಜಾಗದಿಂದ ಅದು ಕಳ್ತನ ಆಗೋದು ಅಂದರೆ ಹೇಗೆ? ಆ ಚಿನ್ನದ ಕಳಶದ ಜಾಗದಲ್ಲಿ ಇವಾಗೇನಿದೆ? ಆ ಚಿನ್ನದ ಕಳಶ ರೆಡಿ ಮಾಡಿಸಿದ್ದು ಯಾರು? ತಾಜ್ ಮಹಲ್ನ 22 ಮುಚ್ಚಿದ ಕೋಣೆಗಳ ರಹಸ್ಯ ಏನು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. Taj Mahal ಮತ್ತು Shah Jahan. 5ನೇ ಮೊಘಲ್ ದೊರೆ Shah Jahan Mumtaz Mahal ತುಂಬ ಇಷ್ಟಪಟ್ಟು ಮದುವೆಯಾಗಿದ್ದ. 4ನೇ ಮಗುವಿಗೆ ಜನ್ಮ ಕೊಡುವಾಗ ಮಮ್ತಾಜ್ 1631ನೇ ಇಸುವಿಯಲ್ಲಿ ಪ್ರಾಣ ಬಿಟ್ಲು. 7-8 ಮದುವೆ ಆಗಿದ್ರೂ ಕೂಡ ಮಮ್ತಾಜ್ ಮೇಲೆ ಶಹಜಹಾನ್ಗೆ ವಿಪರೀತ ಲವ್ ಇತ್ತಂತೆ. ಹೀಗಾಗಿ ತುಂಬ ಬೇಜಾರಾಯ್ತಂತೆ. ಆಕೆಯ ನೆನಪಲ್ಲೇ ಆಗ್ರಾದಲ್ಲಿ ಸ್ಮಾರಕ ಕಟ್ಟಿಸೋಕೆ ನಿರ್ಧಾರ ಮಾಡಿದ Shah Jahan. ಯಾರ ದುಡ್ಡಲ್ಲಿ? ಮೊಘಲ್ ಸಾಮ್ರಾಜ್ಯದ ಜನರಿಂದ ವಸೂಲಿ ಮಾಡಿದ ತೆರಿಗೆ ದುಡ್ಡಲ್ಲಿ. 1632ರಲ್ಲಿ ಅನುಮತಿಯನ್ನು ಕೊಟ್ಟು ಆದೇಶ ಹೊರಡಿಸ್ದ. 1648ರ ವೇಳೆಗೆ ಮೇನ್ Taj Mahal ಕಟ್ಟೋ ಕೆಲಸ ಮುಗೀತು. 1653ರ ವೇಳೆಗೆ ಹೊರಗಿನ ಗಾರ್ಡನ್ ಕೆಲಸವೂ ಕಂಪ್ಲೀಟ್ ಆಯಿತು. ರಾಜಸ್ಥಾನದಿಂದ ಮಕ್ರಾನ ಅನ್ನೋ ವೈಟ್ ಮಾರ್ಬಲ್ ತರಿಸಿ ಬಳಸಲಾಯಿತು. ಆಗಿನ ಕಾಲದಲ್ಲೇ 300 ಕಿಲೋಮೀಟರ್ ದೂರದಿಂದ ಈ ಸ್ಟೋನ್ಗಳನ್ನು ತಂದು ಸುಂದರ ಕಟ್ಟಡ ಕಟ್ಟಲಾಯಿತು. ಸೆಂಟ್ರಲ್ ಏಷ್ಯಾ ಮತ್ತು ಯುರೋಪ್ನಿಂದ 20,000 ಮಂದಿ ಕಲಾಕಾರರು ಮತ್ತು ಕಾರ್ಮಿಕರು ಸೇರಿಕೊಂಡು ಕಟ್ಟಡವನ್ನು ನಿರ್ಮಾಣ ಮಾಡಿದ್ರು. ಆಗಿನ ಕಾಲದಲ್ಲೇ ಇದಕ್ಕೆ 3.2 ಕೋಟಿ ರೂಪಾಯಿ ಖರ್ಚಾಗಿತ್ತು. ಈಗ ಮುಖ್ಯವಾಗಿರೋ ಮ್ಯಾಟರ್ಗೆ ಬರೋಣ.
Taj Mahal ಗೂ ಚಿನ್ನದ ಕಿರೀಟ ಅಥವಾ ಕಳಶ. ಆಗಿನ ರಾಜರು ಚಿನ್ನದ ಸಿಂಹಾಸನ ಮಾಡ್ಕೊಳ್ತಾ ಇದ್ರು, ಚಿನ್ನದ ಮಂಚದಲ್ಲಿ ಮಲಗ್ತಾ ಇದ್ರು, ಒಳ ಉಡುಪು, ಹೊರ ಉಡುಪು, ಆಭರಣ ಎಲ್ಲ ಚಿನ್ನದಲ್ಲೇ ಮಾಡ್ಕೊಳ್ತಾ ಇದ್ರು ಆಗಿನ ಕಾಲದ ರಾಜರು, ರಾಜ ಫ್ಯಾಮಿಲಿಯವರು ಅಂತ ನೀವು ಕೇಳಿದ್ದೀರಿ. ಆದರೆ Shah Jahan ಔಟ್ಡೋರ್ನಲ್ಲಿರೋ ಒಂದು ಬಿಲ್ಡಿಂಗ್ ತಾಜ್ ಮಹಲ್ನ ಡೋಮ್ ತುದಿಗೆ 466 kg ತೂಕದ ಚಿನ್ನದ ಕಳಶ ಅಥವಾ ಕಿರೀಟವನ್ನು ಮಾಡಿಸಿದ್ದ. ಅದು ಕೂಡ ಪ್ಯೂರ್ ಚಿನ್ನ, ಅಪ್ಪಟ ಚಿನ್ನವನ್ನೇ ಬಳಸಿ. ರಾಯಲ್ ಟ್ರೆಷರಿಯಲ್ಲಿದ್ದ ಚಿನ್ನವನ್ನು ಕಿರೀಟಕ್ಕೆ ಯೂಸ್ ಮಾಡಲಾಗಿತ್ತು. ಲಾಹೋರ್ನಿಂದ ಕಾಜಿಮ್ ಖಾನ್ ಅನ್ನೋ ಕ್ರಾಫ್ಟ್ ಎಕ್ಸ್ಪರ್ಟ್ನ ಕರೆಸಲಾಗಿತ್ತು. ಕಾಜಿಮ್ ಖಾನ್ ನೇತೃತ್ವದಲ್ಲಿ ಈ ಕಿರೀಟ ರೆಡಿ ಮಾಡಲಾಯಿತು. ಇತಿಹಾಸಕಾರ ರಾಜ್ ಕಿಶೋರ್ ತಮ್ಮ ತವಾರಿಖ್ ಎ ಆಗ್ರಾ ಪುಸ್ತಕದಲ್ಲಿ ಇದರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. 30 ಅಡಿ ಎತ್ತರವಿದ್ದ ಈ ಕಿರೀಟದ ತುದಿಯಲ್ಲಿ ಇಸ್ಲಾಂ ಧರ್ಮದ ಸಂಕೇತವಾದ ಅರ್ಧ ಚಂದ್ರದ ರಚನೆ ಕೂಡ ಇತ್ತು. ಇದನ್ನು ಜಸ್ಟ್ ಹೆಂಡತಿಯ ಸ್ಮಾರಕದ ಅಲಂಕಾರಕ್ಕಾಗಿ Shah Jahan ಮಾಡಿಸಿರಲಿಲ್ಲ. ಬದಲಿಗೆ ಮೊಘಲ್ ಸಾಮ್ರಾಜ್ಯದ ಸಂಪತ್ತು ಮತ್ತು ಕಲೆಯನ್ನು ಪ್ರದರ್ಶಿಸೋ ಉದ್ದೇಶ ಕೂಡ ಶಹಜಹಾನ್ಗಿತ್ತು. ಈ ಕಾರಣಕ್ಕೆ ರಾಜ್ಯದ ಬೊಕ್ಕಸದ ದುಡ್ಡನ್ನು ತಗೊಂಡು ಚಿನ್ನದ ಸಂಪತ್ತೆಲ್ಲ ಖಾಲಿ ಮಾಡಿಕೊಂಡು ತಗೊಂಡೋಗಿ Taj Mahal ಮೇಲಿಟ್ಟಿದ್ದ. Taj Mahal ಸೌಂದರ್ಯ ಹೆಚ್ಚಿಸಿದ್ದ ಕಿರೀಟ. ಅಮೃತಶಿಲೆಯ Taj Mahal ಜಗತ್ತಿನ 7 ಅದ್ಭುತಗಳಲ್ಲಿ ಒಂದು. ಇದರ ಮಧ್ಯದ ಡೋಮ್ ಮೇಲೆ ಚಿನ್ನದ ಕಿರೀಟ ಕಳಶ ಅಳವಡಿಸಲಾಗಿತ್ತು. ಇದು ಅಮೃತಶಿಲೆಯ ಕಟ್ಟಡದ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚು ಮಾಡಿತ್ತು. ಆಗಿನ ಕಾಲದಲ್ಲಿ ಇದು ಇಡೀ ತಾಜ್ ಮಹಲ್ನಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿತ್ತು. ಸೂರ್ಯನ ಬೆಳಕು ಬಿದ್ದಾಗ ಸುಂದರವಾಗಿ ರಿಫ್ಲೆಕ್ಟ್ ಆಗ್ತಾ ಇತ್ತು. ಅದರ ರಿಫ್ಲೆಕ್ಷನ್ಗೆ ಇಡೀ ತಾಜ್ ಮಹಲ್ಲೇ ಮತ್ತಷ್ಟು ಕಂಗೊಳಿಸ್ತಾ ಇತ್ತು. Taj Mahal ಕಿರೀಟ ಮಾಯಾ ಹೇಗೆ 1800ನೇ ಇಸವಿವರೆಗೂ ಶತಮಾನಗಳ ಕಾಲ ಈ ಕಳಶ ಕಿರೀಟ ಸುಂದರವಾಗಿ Taj Mahal ಮೇಲೆ ಕಂಗೊಳಿಸ್ತಾನೆ ಇತ್ತು. ಆದರೆ ಅಷ್ಟೊತ್ತಿಗೆ ಭಾರತಕ್ಕೆ ಬಂದು ಎಲ್ಲ ಹೊತ್ಕೊಂಡು ಹೋಗೋಕೆ ಶುರು ಮಾಡಿದ್ರಲ್ಲ ಬ್ರಿಟಿಷರು, ಸಿಕ್ಕಿದ್ದೆಲ್ಲ ಬಾಚ್ಕೊಂಡು ಹೋಗ್ತಾ ಇದ್ರಲ್ಲ. ಕಲ್ಲಿನ ಸುಂದರ ವಿಗ್ರಹಗಳನ್ನು ಕೂಡ ಟೆಂಪಲ್ನಲ್ಲಿ ಬಿಡ್ತಾ ಇರಲಿಲ್ಲ, ಮುರ್ಕೊಂಡು ತಗೊಂಡೋಗಿದ್ದಾರೆ ಬ್ರಿಟಿಷರು ಸುಮಾರು ಕಡೆ. ಇಂಥ ಟೈಮ್ನಲ್ಲಿ 1810ರಲ್ಲಿ Taj Mahal ಕಿರೀಟದ ಮೇಲೆ ಬ್ರಿಟಿಷ್ ಅಧಿಕಾರಿ ಜೋಸೆಫ್ ಟೇಲರ್ ಕಣ್ಣುಬಿತ್ತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಮೇಜರ್ ಆಗಿದ್ದ ಜೋಸೆಫ್ ಬೆಂಗಾಲ್ ಆರ್ಟಿಲರಿಯಲ್ಲಿ ಕ್ಯಾಪ್ಟನ್ ಕೂಡ ಆಗಿದ್ದ. ಈತನ ತಂದೆ ಕೂಡ ಬ್ರಿಟಿಷ್ ಅಧಿಕಾರಿಯಾಗಿದ್ದರು. ಜೋಸೆಫ್ ಭಾರತದಲ್ಲೇ ಹುಟ್ಟಿದ್ದ. ಈತ 1810ರಲ್ಲಿ Taj Mahal ಮೇಲಿದ್ದ ಚಿನ್ನದ ಕಿರೀಟವನ್ನು ರಿಮೂವ್ ಮಾಡಿಸ್ದ, ತೆಗೆಸ್ಬಿಟ್ಟ. ತಾನೇ ಇಟ್ಕೊಂಡ. ವಾಪಸ್ ಹೋಗುವಾಗ ತನ್ನೊಂದಿಗೆ ತಗೊಂಡು ಹೋದ. ಆ ಜಾಗಕ್ಕೆ ತಾಮ್ರದ ಕಿರೀಟ ಮಾಡಿಸಿ ಅದಕ್ಕೆ ಚಿನ್ನದ ಲೇಪನ ಹಾಕಿಸ್ದ. ನಂತರ ಆ ತಾಮ್ರದ ಕಿರೀಟವನ್ನು Taj Mahal ಡೋಮ್ ಮೇಲೆ ಅಳವಡಿಸಿದ ಅಂತ ಒಂದಷ್ಟು ಕಡೆ ಇತಿಹಾಸದಲ್ಲಿ ಉಲ್ಲೇಖ ಇದೆ. ಇಲ್ಲಿಂದ Taj Mahal ಕಿರೀಟದಲ್ಲಿ ಬದಲಾವಣೆಗಳು ಶುರುವಾದವು. ಹಲವು ಸಲ ತೆಗೆದು ಬದಲಾಯಿಸಲಾಯಿತು. 1876ರಲ್ಲಿ ಮತ್ತೆ ಚಿನ್ನದ ಲೇಪನದಿಂದ ಕೂಡಿದ ತಾಮ್ರದ ಕಿರೀಟ ಅಳವಡಿಸಲಾಯಿತು. 1940ರಲ್ಲಿ ಮತ್ತೆ ಚಿನ್ನದ ಲೇಪನ ಇರುವ ತಾಮ್ರದ ಈ ಕಳಶವನ್ನು ಹೊಸದಾಗಿ ಹಾಕಲಾಯಿತು. ಆದರೆ Shah Jahan ರೀತಿ ಪ್ಯೂರ್ ಗೋಲ್ಡ್ ಕಿರೀಟವನ್ನು ಹಾಕಲೇ ಇಲ್ಲ.
1940ರಲ್ಲಿ ಅಳವಡಿಸಿದ ತಾಮ್ರದ ಕಿರೀಟ ಇಂದಿಗೂ ಇದೆ, ಆದರೆ ಕಂಪ್ಲೀಟ್ ಆಗಿ ಹೊಳಪನ್ನು ಕಳ್ಕೊಂಡಿದೆ. ಈ ಮೂಲಕ 466 kg ತೂಕದ ಚಿನ್ನ, ಹೆಚ್ಚು ಕಮ್ಮಿ 430-440 ಕೋಟಿ ಬೆಲೆ ಬಾಳೋ ಚಿನ್ನ ಅಲ್ಲಿಂದ ಮಾಯ ಆಗಿ ಈಗ ತಾಮ್ರದ ಮಸುಕಾದ ಹೊಳಪನ್ನು ಕಳ್ಕೊಂಡಿರೋ ಕಳಶ ಅಥವಾ ಕಿರೀಟ Taj Mahal ಮೇಲಿದೆ. ತಾಜ್ ಕಾಪಾಡಲು ಹಲವು ಚಾಲೆಂಜ್. Taj Mahal ಕಳಶ ಕಳ್ಕೊಂಡಿದ್ದು ಮಾತ್ರವಲ್ಲದೆ ಬರ್ತಾ ಬರ್ತಾ ಅದರ ಬ್ಯೂಟಿ ಕೂಡ ಕಡಿಮೆ ಆಗ್ತಾ ಇದೆ. ಕಾಲ ಕಳೆದಂತೆ ಕಟ್ಟಡದ ನ್ಯಾಚುರಲ್ ಏಜಿಂಗ್ ಆಗ್ತಾ ಇದೆ. ಪೊಲ್ಯೂಷನ್, ಬೆಲೆ ಬಾಳೋ ಮೆಟೀರಿಯಲ್ಗಳ ಕಳವಿನಂತಹ ಸಮಸ್ಯೆಗಳು ಜಾಸ್ತಿನೇ ಆಗ್ತಾ ಇದೆ. ಮೊಘಲ್ ಸಾಮ್ರಾಜ್ಯ, ಬ್ರಿಟಿಷ್ ರೂಲ್ ಮತ್ತು ಸ್ವಾತಂತ್ರ್ಯ ನಂತರ ಕೂಡ ಸರ್ಕಾರಗಳು, ಆಡಳಿತಗಳು ಮತ್ತೆ ಮಧ್ಯದಲ್ಲಿ ರೀತಿ ಕಳ್ತನ ಹೊತ್ಕೊಂಡು ಹೋಗೋದು ಬಿಟ್ಟರೆ ಎಲ್ಲರೂ ಓವರಾಲ್ ಆ ಮಾನ್ಯುಮೆಂಟ್ನ ಪ್ರೊಟೆಕ್ಟ್ ಮಾಡ್ತಾ ಬಂದಿದ್ದಾರೆ. ಬ್ರಿಟಿಷರು Taj Mahal ಮೇಲಿನ ಚಿನ್ನವನ್ನು ಎಗರಿಸಿದ ನಿಜವಾದರೂ ಕೂಡ ಎರಡನೇ ಮಹಾಯುದ್ಧ ಟೈಮ್ನಲ್ಲಿ ಅದರ ರಕ್ಷಣೆಗೆ ಕ್ರಮ ತಗೊಂಡಿದ್ರು. ಬಿದಿರಿಂದ Taj Mahal ಕವರ್ ಮಾಡಿ ಮುಚ್ಚಿ, ಡೋಮ್ ಎಲ್ಲ ಮುಚ್ಚಿ, ಜಾಪಾನೀಸ್ ಆಗ ಬ್ರಿಟಿಷರ ಮೇಲೆ ದಾಳಿ ಮಾಡ್ತಾ ಬರ್ತಾ ಇದ್ರಲ್ಲ, ಈ ಕಡೆಯಿಂದ ಬಂದವರು ಬ್ರಿಟಿಷ್ ಇಂಡಿಯಾದ ಮೇಲೂ ದಾಳಿ ಮಾಡಿಬಿಟ್ರೆ ತಾಜ್ ಮಹಲಿಗೆ ಹಾನಿ ಆಗಿಬಿಟ್ರೆ ಅಂತ ಮುಚ್ಚಿ ಅದನ್ನು ಪ್ರೊಟೆಕ್ಟ್ ಮಾಡಿದ್ರು ಬ್ರಿಟಿಷರು. ಪ್ರವಾಸಿಗರ ಸಂಖ್ಯೆಯಲ್ಲಿ ಇಳಿಕೆ ಇಲ್ಲ. Taj Mahal ಚಿನ್ನದ ಕಳಶವನ್ನು ಕಳ್ಕೊಂಡಿರ್ಬೋದು, ಹೊಳಪು ಚೂರು ಡೌನ್ ಆಗಿರ್ಬೋದು, ಆದರೆ ಇವತ್ತಿಗೂ ಅದನ್ನು ನೋಡೋಕೆ ಹೋಗೋರ ಸಂಖ್ಯೆ ಕಮ್ಮಿ ಆಗಿಲ್ಲ. ಹೀಗಾಗಿ ವಿಶ್ವದಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ಕೊಡೋ ಸ್ಥಳಗಳ ಲಿಸ್ಟ್ನಲ್ಲಿ Taj Mahal ಕೂಡ ಇದೆ. 2024ರಲ್ಲಿ ಒಂದೇ ವರ್ಷದಲ್ಲಿ ಇಲ್ಲಿಗೆ ಬರೋಬ್ಬರಿ 12.5 ಕೋಟಿ ಪ್ರವಾಸಿಗರು ಭೇಟಿ ಕೊಟ್ಟಿದ್ರು. ಆದರೆ ಅಯೋಧ್ಯ ರಾಮ ಮಂದಿರ ಕಳೆದ ವರ್ಷ ಈ ದಾಖಲೆಯನ್ನು ಬ್ರೇಕ್ ಮಾಡ್ತು. ಇಲ್ಲಿಗೆ ಒಂದೇ ವರ್ಷದಲ್ಲಿ 13 ಕೋಟಿ ವಿಸಿಟ್ಸ್ ಆಗಿವೆ. ಅಂದರೆ ಕೆಲವರು ರಿಪೀಟ್ ಹೋಗಿರೋದು, ಫಸ್ಟ್ ಟೈಮ್ ಹೋಗಿರೋದೆಲ್ಲ ಸೇರಿಸಿ. ಏನೋ ತಾಜ್ ಮಹಲ್ಗೆ ಬರೋ ಪ್ರವಾಸಿಗರು ಬಿಳಿ ಸ್ಮಾರಕದ ಅಂದಕ್ಕೆ ಮಾರು ಹೋಗ್ತಾ ಇದ್ದಾರೆ. ಈಗಲೂ ಆ 466 kgಯ ಚಿನ್ನದ ಕಳಶ ಇದ್ದಿದ್ರೆ Taj Mahal ಇನ್ನಷ್ಟು ಫೇಮಸ್ ಆಗಿರ್ತಾ ಇತ್ತೇನೋ. Taj ಮಹಲ್ನಿಂದ ಕೋಟಿ ಕೋಟಿ ಆದಾಯ. ತಾಜ್ ಮಹಲ್ಗೆ ಫ್ರೀ ಎಂಟ್ರಿ ಇಲ್ಲ, ಟಿಕೆಟ್ ತಗೊಂಡೊಳಗೆ ಹೋಗಬೇಕು. ಭಾರತೀಯರಿಗೆ 50 ರೂಪಾಯಿ ಟಿಕೆಟ್ ಇದೆ. ಅದೇ ಒಳಗೂ ಹೋಗಿ Taj Mahal ಕಟ್ಟಡದ ಒಳಗೂ ಎಂಟರ್ ಆಗಿ ಕ್ಲೀನಾಗಿ ಎಲ್ಲ ನೋಡಬೇಕು ಅಂತ ಹೇಳಿದ್ರೆ 200 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಬೇಕು. ಅದೇ ಸಾರ್ಕ್ ಅಂದರೆ South Asian Association for Regional Cooperation ಮತ್ತು ಬಿಮ್ಸ್ಟೆಕ್ ಅಂದರೆ Bay of Bengal Initiative for Multi Sectoral Technical and Economic ಕೋಆಪರೇಷನ್ನ member countries ಪ್ರಜೆಗಳಿಗೆ ಟಿಕೆಟ್ ದರ 540 ರೂಪಾಯಿ ಇದೆ. ಜೊತೆಗೆ ಒಳಗೆ ಹೋಗಿ ಕಂಪ್ಲೀಟ್ ಸುತ್ತಾಟಕ್ಕೆ ಎಗೈನ್ 200 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು. ಅದೇ ಉಳಿದ ಫಾರಿನ್ ನ್ಯಾಷನಲ್ಸ್ಗೆ, ಈ ರಾಷ್ಟ್ರಗಳನ್ನು ಹೊರತುಪಡಿಸಿದ ವಿದೇಶಿ ಟೂರಿಸ್ಟ್ಗಳಿಗೆ ರೆಗ್ಯುಲರ್ ಟಿಕೆಟ್ ದರ 1100 ರೂಪಾಯಿ ಇದ್ದರೆ ಒಳಗೆ ಸುತ್ತಾಡೋಕೆ ಮತ್ತೆ 200 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು. 15 ವರ್ಷದ ಒಳಗಿನ ಮಕ್ಕಳಿಗೆ ಕಂಪ್ಲೀಟ್ ಫ್ರೀ ಇರುತ್ತೆ. ಪ್ರತಿ ಶುಕ್ರವಾರ ಕೂಡ Taj Mahal ಕ್ಲೋಸ್ ಇರುತ್ತೆ, ಯಾರಿಗೂ ಪ್ರವೇಶ ಇರಲ್ಲ. Archaeological Survey of India ASI website ಮೂಲಕವೂ ಟಿಕೆಟ್ ಬುಕ್ ಮಾಡ್ಬೋದು. ನೈಟ್ ಹೋಗಿ Taj Mahal ನೋಡೋರು ಕೂಡ ಇದ್ದಾರೆ, ಅದಕ್ಕೆ ಸಪ್ರೇಟ್ ಟಿಕೆಟ್ಸ್ ಇರುತ್ತೆ. ಕೇಂದ್ರ ಸರ್ಕಾರದ ಸಂಸ್ಕೃತಿ ಇಲಾಖೆ ಅಡಿಯಲ್ಲಿ ಈ ಸ್ಮಾರಕ ಬರುತ್ತೆ.
2024ನೇ ಸಾಲಿನಲ್ಲಿ ಜಸ್ಟ್ ಟಿಕೆಟ್ನಿಂದಲೇ 81.89 ಕೋಟಿ ರೂಪಾಯಿ ಆದಾಯ ಬಂದಿದೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಡಿಯಲ್ಲಿ ಬರೋ ಸ್ಮಾರಕಗಳಲ್ಲಿ ಅತಿ ಹೆಚ್ಚು ಇನ್ಕಮ್ ಜನರೇಟ್ ಮಾಡೋ ಸ್ಮಾರಕದ ಖ್ಯಾತಿ ತಾಜ್ ಮಹಲ್ಗಿದೆ. Taj Mahal ಒಳಗೆ ಏನೇನಿದೆ, ವಿವಾದದ ಕೇಂದ್ರ ಬಿಂದು ಏನು? Taj Mahal ಒಳಗೆ ಸೆಂಟ್ರಲ್ ಹಾಲ್ನಲ್ಲಿ Shah Jahan ಮತ್ತು ಮಮ್ತಾಜ್ ಸಮಾಧಿಗಳಿವೆ. ಇದನ್ನು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಆದರೆ ಇದು ನಿಜವಾದ ಸಮಾಧಿಯಲ್ಲ. ಮಮ್ತಾಜ್ ಮತ್ತು ಶಹಜಹಾನ್ರ ಒರಿಜಿನಲ್ ಸಮಾಧಿ ಕೆಳಗಿನ ಚೇಂಬರ್ನಲ್ಲಿದೆ. ಮುಸ್ಲಿಂ ಸಮುದಾಯದಲ್ಲಿ ಸಮಾಧಿಗೆ ಹೆಚ್ಚು ಅಲಂಕಾರ ಮಾಡೋ ಹಾಗಿಲ್ಲ. ಹೀಗಾಗಿ ಕೆಳಗಿನ ಚೇಂಬರ್ನಲ್ಲಿರೋ ಸಮಾಧಿಗಳು ಸಿಂಪಲ್ ಆಗಿ ಮಾಡಿದ್ದಾರೆ. ಗೌರವಾರ್ಥವಾಗಿ ಸೆಂಟ್ರಲ್ ಹಾಲ್ನಲ್ಲಿ ಅಲಂಕರಿಸಿದ ಖಾಲಿ ಸಮಾಧಿಗಳನ್ನು ಕೂಡ ಮಾಡಿಸಿಟ್ಕೊಂಡಿದ್ದಾರೆ. ಇಲ್ಲಿ ಕೆಲವೊಂದು ಕಾಂಟ್ರವರ್ಸಿ ಮತ್ತು ಮಿಸ್ಟ್ರಿಗಳು ಕೂಡ ಇವೆ. ಇಲ್ಲಿ 22 ಸೀಲ್ಡ್ ಚೇಂಬರ್ಗಳಿದ್ದು ಅದು ಕಾಂಟ್ರವರ್ಸಿಗೆ ಕಾರಣ. ಇತಿಹಾಸಕಾರ PN oak ತಮ್ಮ ಪುಸ್ತಕದಲ್ಲಿ ಈ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಇಲ್ಲಿ ಹಿಂದೂ ದೇವಾಲಯದ ನಿಧಿ ಮೂರ್ತಿಗಳನ್ನು ಇಡಲಾಗಿದೆ. Taj Mahal ಮೊದಲಿಗೆ ಶಿವರ ದೇವಸ್ಥಾನ ಆಗಿತ್ತು, ತೇಜೋ ಮಹಾಲಯ ಅಂತ ಕರೆಯಲಾಗ್ತಾ ಇತ್ತು ಅಂತೆಲ್ಲ ಕ್ಲೇಮ್ ಮಾಡಿದ್ದಾರೆ. ಆದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕೂಡ ಇದನ್ನು ಅಥೆಂಟಿಕೇಟ್ ಮಾಡಿಲ್ಲ. ಹೀಗೆಲ್ಲ ಇದೆ ಅಂತ ಹೇಳಿ ಅವರು ಕೂಡ ಇದನ್ನು ಒಪ್ಪಿಲ್ಲ ಇನ್ನೂ ಕೂಡ. ಅಂದರೆ ಖುದ್ದು ಕೇಂದ್ರ ಸರ್ಕಾರದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾನೇ ಇಂಥ ಕ್ಲೇಮ್ಗಳನ್ನು ಬದಿಗೆ ಇಟ್ಟಿದೆ. ಹಿಂದೂ ರಾಜನ ಜಾಗದಲ್ಲಿ ಮಹಲ್ ವಿವಾದದ ಬಗ್ಗೆ ASI ಹೇಳೋದೇನೋ? ಇತಿಹಾಸಕಾರ ರಾಣಾ ಸಫ್ವಿ Taj Mahal ಇರೋ ಜಾಗದಲ್ಲಿ ಮೊದಲು ಹಿಂದೂ ರಾಜ ಜೈ ಸಿಂಗ್ನ ಬಂಗಲೆ ಇತ್ತು. ಅದನ್ನು Shah Jahan ಖರೀದಿ ಮಾಡಿ ಆ ಜಾಗದಲ್ಲಿ Taj Mahal ಕಟ್ಟಿಸಿದ್ರು. ಬಂಗ್ಲೆ ಖರೀದಿಗೆ ಹೊರಡಿಸಿದ ಫರ್ಮಾನು ಈಗಲೂ ಲಭ್ಯ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಆ ಮುಚ್ಚಿದ ಕೊಠಡಿಗಳಲ್ಲಿ ಏನಿದೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ, ಭದ್ರತೆ ಮತ್ತು ಸೆಕ್ಯೂರಿಟಿ ಕಾರಣಗಳಿಂದ ಆ ಚೇಂಬರ್ಗಳನ್ನು ಮುಚ್ಚಲಾಗಿದೆ. ಮೊದಲು ಆ ಚೇಂಬರ್ಗಳಿಗೂ ಪ್ರವೇಶ ಇತ್ತು, ಆದರೆ ನಂತರದಲ್ಲಿ ಮುಚ್ಚಲಾಯಿತು ಅಂತ ಹೇಳಿದ್ದಾರೆ. ಈ ಬಗ್ಗೆ ಅಯೋಧ್ಯ ರಾಮ ಮಂದಿರದಲ್ಲಿ ಉತ್ಖನನದಲ್ಲಿ ಭಾಗಿಯಾಗಿದ್ದ ASI archaeological survey of India ಅಧಿಕಾರಿ KK Mohammed ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಲ್ಲಿ ದೇವಸ್ಥಾನ ಇತ್ತು ಅನ್ನೋದಕ್ಕೆ ಆಧಾರ ಇಲ್ಲ. ದೇವಸ್ಥಾನ ಇದ್ದಿದ್ರೆ ಗರ್ಭಗೃಹ, ಅಂತರಾಳ, ಮಂಟಪ, ಅದಕ್ಕೆಲ್ಲ ಕಂಬಗಳು ಇರೋ ಹಾಲ್ ಇರಬೇಕಾಗಿತ್ತು. ಆದರೆ ಅಲ್ಲದು ಯಾವುದೂ ಇಲ್ಲ. ನಾನು ತುಂಬ ಸಲ ಅಲ್ಲಿಗೆ ಹೋಗಿದ್ದೀನಿ, ಅಲ್ಲಿ ಶಿವಲಿಂಗ ಆಗಲಿ ದೇವಸ್ಥಾನವನ್ನಾಗಲಿ ನಾನು ನೋಡಿಲ್ಲ ಅಂತ ಹೇಳಿದ್ದಾರೆ. ಈ ಅಧಿಕಾರಿ KK Mohammed archaeological survey of ಇಂಡಿಯಾದ ಆಫೀಸರ್, ಇವ್ರಿಗೆ ಸಾಕಷ್ಟು ಗೌರವ ಇದೆ. ಯಾಕಂದರೆ ಅಯೋಧ್ಯೆಯಲ್ಲಿ ಅವ್ರು ಖುದ್ದು ಮುಸ್ಲಿಂ ಆಗಿದ್ರು ಕೂಡ ಅಧಿಕಾರಿಯಾಗಿ ಅವ್ರು ಯಾವ ರೀತಿ ಕೆಲಸ ಮಾಡಿದ್ರು ಅಂದರೆ, ಅಯೋಧ್ಯೆಯಲ್ಲಿ ಆ ಜಾಗದಲ್ಲಿ ಮಂದಿರದ ಕುರುಹುಗಳಿದೆ ಅಂತ ಪತ್ತೆ ಹಚ್ಚಿ ಅವರೇ ಅದನ್ನು ಹೊರಗೆ ತಂದಂತಹ ಆಫೀಸರ್. ಅವರೇ ತಾಜ್ ಮಹಲಲ್ಲಿ ಆ ಥರದ್ದು ಯಾವುದೂ ಸೀನ್ ಇಲ್ಲ ಅಂತ ಹೇಳಿದ್ದಾರೆ. 2015ರಲ್ಲಿ ಹಲವು ಲಾಯರ್ಗಳು ಸೇರಿಕೊಂಡು Taj Mahal ಜಾಗದಲ್ಲಿ ಶಿವನ ದೇವಸ್ಥಾನ ಇತ್ತು, ಹೀಗಾಗಿ ಹಿಂದೂ ಭಕ್ತರಿಗೆ ಪೂಜೆ ಸಲ್ಲಿಸೋಕೆ ಅವಕಾಶ ಕೊಡಬೇಕು ಅಂತ ಅರ್ಜಿ ಹಾಕಿದ್ರು.
ಆಗ್ರಾ ಜಿಲ್ಲಾ ಕೋರ್ಟ್ ವಿಚಾರಣೆ ನಡೆಸಿ ಕೇಂದ್ರ ಸರ್ಕಾರದಿಂದ ರಿಪ್ಲೈ ಕೇಳಿತ್ತು. ಅದಕ್ಕೆ 2017ರಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಪ್ರತಿಕ್ರಿಯೆ ಕೊಟ್ಟಿದೆ. Taj Mahal ನ್ನು Shah Jahan ತನ್ನ ಪತ್ನಿ ನೆನಪಲ್ಲಿ ಕಟ್ಟಿಸಿದ್ದು ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ನಂತರದಲ್ಲಿ ಬಿಜೆಪಿ ನಾಯಕ ರಜನೀಶ್ ಸಿಂಗ್ ಅನ್ನೋರು ಲಕ್ನೋ ಕೋರ್ಟ್ಗೆ ಮೊರೆ ಹೋಗಿ ಬಂದಾಗಿರೋ 22 ಕೋಣೆಗಳನ್ನು ಓಪನ್ ಮಾಡಿಸಿ ತನಿಖೆ ನಡೆಸಿ ಅಂತ ಕೇಳಿದ್ರು. ಕೋರ್ಟ್ ಆ ಅರ್ಜಿಯನ್ನ ರಿಜೆಕ್ಟ್ ಮಾಡಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು Taj Mahal ನ ಕಾಣೆಯಾದ ಆ ಚಿನ್ನದ ಕಳಶದ ಬಗ್ಗೆ, ಆ ಕಿರೀಟದ ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ ಹಾಗೂ ಒಂದಷ್ಟು Taj Mahal ಬಗ್ಗೆ ಕೂಡ ಮಾಹಿತಿ ಪಡೆಯೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.